ಜಗದೊಳ್ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಆದರದ ಸ್ವಾಗತ.
ನಮಸ್ಕಾರ.
ಇವತ್ ನಾವು ಮಾತಾಡಕ ಹೊರಟಿರೋ ವಿಷಯ ಆ, ಮಧ್ಯಪ್ರಾಚ್ಯದಲ್ಲಿ ಈಗ ನಡೀತಾ ಇರೋ ಆತಂಕಕಾರಿ ಬೆಳವಣಿಗೆಗಳ ಬಗ್ಗೆ.
ಹೌದು, ಇಡೀ ಜಗತ್ತು ಈಗ ಅತ್ತಲೇ ನೋಡ್ತಾ ಇದೆ.
ವಿಶೇಷವಾಗಿ ಅಮೆರಿಕ ದಿಢೀರಂತೆ ಈ ಸಂಘರ್ಷದಲ್ಲಿ ಎಂಟ್ರಿ ಕೊಟ್ಟಿದೆಯಲ್ಲ, ಇಸ್ರೇಲ್ ಇರಾನ್ ನಡುವಿನ ಕಿಚ್ಚಿಗೆ ತುಪ್ಪ ಸುರಿದ ಹಾಗೆ ಆಯ್ತಾ?
ಆ ಆ
ಇದರ ಪರಿಣಾಮಗಳೇನು, ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಈಗ ಆ, ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇಸ್ರಾಯೆಲ್ ಮತ್ತು ಇರಾನ್ ನಡುವೆ ಈಗಾಗಲೇ ಉದ್ವಿಗ್ನತೆ ಜೋರಾಗಿತ್ತು ಅಲ್ವಾ?
ಹ್ಮ್ ಹ್ಮ್
ಇಂಥ ಟೈಮ್ನಲ್ಲೇ ಅಮೆರಿಕ ಆ, ತನ್ನ ಬಿ ಟು ಸ್ಪಿರಿಟ್ ಸ್ಟೆಲ್ತ್ ಬಾಂಬರ್ಗಳನ್ನ ಬಳಸಿ ಇರಾನಿನ ಮೂರು ಅಣುಸ್ಥಾವರಗಳ ಮೇಲೆ ದಾಳಿ ಮಾಡಿದೆ ಅಂತ ವರದಿಗಳು ಹೇಳ್ತಿವೆ.
ಓ, ಬಿ ಟು ಸ್ಪಿರಿಟ್ ಅಂದ್ರೆ ಅದು ಅದೃಶ್ಯ ವಿಮಾನ ಅಂತಾರಲ್ಲ?
ಅದು ತಾನೆ?
ಹೌದು ಹೌದು, ಶತ್ರುಗಳ ರೇಡಾರ್ ಕಣ್ಣಿಗೆ ಬೀಳ್ದೆ ಹೋಗಿ ಬರುವಂಥದ್ದು.
ಹ್ಮ್.
ಬಹಳ ದುಬಾರಿ, ಅಂದ್ರೆ ಶತಕೋಟಿ ಡಾಲರ್ ಗಟ್ಲೆ ಖರ್ಚು ಮಾಡಿ ಮಾಡಿರೋದು.
ಹ್ಮ್. ಅದರ ಜೊತೆ ಬಂಕರ್ ಬಸ್ಟರ್ ಅಂತ ಒಂದು ಅಸ್ತ್ರವನ್ನು ಬಳಸಿದಾರಂತೆ, G B U fifty seven.
ಅದರ ಶಕ್ತಿ ಎಂಥದ್ದು?
ಹಾ, G B U fifty seven ಅದನ್ನ ಎಲ್ಲಾ ಬಾಂಬ್ಗಳ ತಾಯಿ ಅಂತಾನೆ ಹೇಳ್ತಾರೆ. ಅಷ್ಟು ಪವರ್ಫುಲ್.
ಅಪ್ಪಾಪ,
ಸುಮಾರು ಹದಿಮೂರು ಸಾವಿರದ ಆರುನೂರು ಕೆಜಿ ತೂಕ ಇರುತ್ತೆ. ಅದರಲ್ಲಿ ಸ್ಫೋಟಕವೇ ಏಳು ಸಾವಿರದ ಏಳ್ನೂರು ಕೆಜಿಗಿಂತ ಹೆಚ್ಚು.
ಅಷ್ಟು ದೊಡ್ಡದಾ?
ಹೌದು. ಇದರ ವಿಶೇಷತೆ ಅಂದ್ರೆ ಇದು ನೆಲಕ್ಕೆ ಬಡಿದು ಆಳಕ್ಕೆ, ಅಂದ್ರೆ ಸುಮಾರು ಇನ್ನೂರು ಮುನ್ನೂರು ಅಡಿ ಆಳಕ್ಕೆ ನುಗ್ಗಿ ಒಳಗಡೆ ಇರೋ ಬಂಕರ್ಗಳನ್ನ ಧ್ವಂಸ ಮಾಡುತ್ತೆ.
ಮುನ್ನೂರಡಿ ಆಳ ಪರ್ವತದೊಳಗಿನ ಗುರಿಯನ್ನೂ ಹೊಡೆಯುತ್ತಾ?
ಎಕ್ಸಾಕ್ಟ್ಲಿ. ಫೋರ್ಡೋದಲ್ಲಿರೋ ಸ್ಥಾವರ ಪರ್ವತದೊಳಗೆ ಮುನ್ನೂರಡಿ ಆಳದಲ್ಲಿತ್ತು ಅಂತಾರೆ. ಅದನ್ನೇ ಟಾರ್ಗೆಟ್ ಮಾಡೋಕ್ಕೆ ಇದನ್ನ ಬಳಸಿದ್ದಾರೆ ಅನ್ನೋದು ವಿಶ್ಲೇಷಣೆ.
ಹ್ಮ್ ಈ ಆಪರೇಷನ್ ನಡೆದಿದ್ ಹೇಗೆ? ಅಮೆರಿಕಾದಿಂದ ಇರಾನ್ಗೆ ಅಷ್ಟು ದೂರ?
ಅದು ಅದು ನಿಜಕ್ಕೂ ಅಮೆರಿಕದ ಸಾಮರ್ಥ್ಯ ತೋರಿಸುತ್ತೆ. ವರದಿಗರ ಪ್ರಕಾರ ಬಿ ಟು ಬಾಂಬರ್ಗಳು ಅಮೆರಿಕದ ಮಿಸೂರಿಯಿಂದ ಟೇಕಾಫ್ ಆಗಿ ಆ ಆ, ಸುಮಾರು ಮೂವತ್ತೇಳು ಗಂಟೆಗಳ ಕಾಲ ಎಲ್ಲೂ ನಿಲ್ಲಿಸದೆ ಹಾರಿದವಂತೆ.
ಮೂವತ್ತೇಳು ಗಂಟೆ ನಾನ್ ಸ್ಟಾಪ್?
ಹೌದು, ಆಕಾಶದಲ್ಲಿ ಇಂಧನ ತುಂಬಿಕೊಂಡು ಇರಾನ್ ಗಡಿ ಒಳಗೆ ಹೋಗಿ ದಾಳಿ ಮಾಡಿ ಸೇಫ್ ಆಗಿ ವಾಪಸ್ ಬಂದಿವೆ ಅಂತ ಮಾಹಿತಿ ಇದೆ.
ಇದು ಕೇಳೋಕೆ ಏನೋ ಸಿನಿಮಾದ ಹಾಗೆ ಇದೆ. ದಾಳಿ ನಂತರ ಟ್ರಂಪ್ ಹೇಳಿಕೆ ಕೂಡ ಬಹಳ ಸ್ಟ್ರಾಂಗ್ ಆಗಿತ್ತಲ್ಲ?
ಹೌದು, ಅಧ್ಯಕ್ಷ ಟ್ರಂಪ್ ಹೇಳಿದ್ದು ಆಪರೇಷನ್ ಸಕ್ಸಸ್, ಇರಾನಿನ್ ಅಣುಶಸ್ತ್ರ ಕೆಪಾಸಿಟಿಯನ್ನ ಮುಗಿಸಿದ್ವಿ ಅಂತ.
ಹ್ಮ್
ಜೊತೆಗೆ ಶಾಂತಿಗೆ ಕರೆ ಕೊಟ್ರು. ಆದ್ರೆ ಇರಾನ್ ಏನಾದ್ರೂ ಪ್ರತೀಕಾರಕ್ಕೆ ಬಂದ್ರೆ ಹಿಂದೆಂದೂ ನೋಡಿರದ ರೀತಿ ಉತ್ತರ ಕೊಡ್ತೀವಿ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ.
ಇದನ್ನ ಕೇಳಿದ್ರೆ ಭಾರತದ ಆಪರೇಷನ್ ಸಿಂಧೂರದ ನೆನಪಾಗುತ್ತೆ ಅಂತ ಕೆಲವರು ಹೇಳ್ತಿದ್ದಾರೆ.
ಹೌದು, ಆ ಹೋಲಿಕೆ ಮಾಡ್ತಿದ್ದಾರೆ.
ಶಾಂತಿ ಮತ್ತು ಎಚ್ಚರಿಕೆ ಎರಡನ್ನೂ ಒಟ್ಟಿಗೆ ಹೇಳೋದು.
ಇಷ್ಟೆಲ್ಲ ಆದ್ಮೇಲೆ ಇರಾನ್ ಸುಮ್ನಿರ್ಲಿ ಸಾಧ್ಯವೇ? ಅವ್ರು ಹೇಗೆ ಪ್ರತಿಕ್ರಿಯಿಸಿದ್ದಾರೆ?
ನೋಡಿ, ಇರಾನಿನ ಅಧಿಕೃತ ಹೇಳಿಕೆ ಪ್ರಕಾರ ಅಣುಸ್ಥಾವರಗಳಿಗೆ ದೊಡ್ಡ ಹಾನಿ ಏನೂ ಆಗಿಲ್ಲ, ಮೇಜರ್ ಇಕ್ವಿಪ್ಮೆಂಟ್ಸ್ ಅನ್ನ ಮೊದಲೇ ಶಿಫ್ಟ್ ಮಾಡಿದ್ವಿ, ನಮ್ಮ ಅಣು ಕಾರ್ಯಕ್ರಮ ನಿಲ್ಲಲ್ಲ ಅಂತ ಹೇಳಿದ್ದಾರೆ.
ಹಾಗಂತ ಹೇಳಿದ್ರು.
ಹೌದು. ಅವರು ವಿಶ್ವಸಂಸ್ಥೆಯ ಅಣು ನಿಗಾ ಸಂಸ್ಥೆ ಐಎಇಎ ಇದೆಯಲ್ಲ, ಅವರಿಗೆ ಪತ್ರ ಬರೆದು ಅಮೆರಿಕ ಅಂತಾರಾಷ್ಟ್ರೀಯ ಕಾನೂನು ಮುರಿದಿದೆ ಅಂತ ದೂರಿದ್ದಾರೆ.
ಓಕೆ, ಇದು ಅಧಿಕೃತ ಮಾತು. ಆದ್ರೆ ಪ್ರತೀಕಾರದ ಬಗ್ಗೆ ಏನು ಸುದ್ದಿ?
ಖಂಡಿತ ಪ್ರತೀಕಾರ ಆಗಿದೆ ಅಂತ ವರದಿಗಳು ಬರ್ತಿವೆ. ದಾಳಿ ಆದ ಕೂಡ್ಲೇ ಇರಾನ್ ಆ, ಇಸ್ರೇಲ್ನ ತೆಲ್ ಅವೀವ್, ಜೆರುಸಲೇಂ ಮೇಲೆ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಂದ ದಾಳಿ ಮಾಡಿದೆ ಅಂತ ಹೇಳಲಾಗ್ತಿದೆ.
ಓ.
ಇದರ ಜೊತೆಗೆ ಇನ್ನೊಂದು ಆತಂಕಕಾರಿ ಸುದ್ದಿ ಅಂದ್ರೆ, ಇರಾನ್ನ ಸುಪ್ರೀಂ ಲೀಡರ್ ಅಯತೊಲ್ಲಾ ಅಲಿ ಖಮೇನಿ ಅವರಿಗೆ ಹತ್ಯೆಯ ಭಯ ಶುರುವಾಗಿದೆ ಅಂತೆ.
ಹೌದಾ?
ಹೌದು, ಅವರು ತೆಹರಾನ್ ಹತ್ರ ಒಂದು ಭೂಗತ ಬಂಕರ್ನಲ್ಲಿ ಅಡಗಿದ್ದಾರೆ ಅಂತ ವರದಿಗಳು ಹೇಳ್ತಿವೆ. ತಮ್ಮ ಉತ್ತರಾಧಿಕಾರಿಗಳ ಲಿಸ್ಟ್ ಕೂಡ ರೆಡಿ ಮಾಡಿದ್ದಾರೆ. ಆದರೆ ಅದರಲ್ಲಿ ಅವರ ಮಗನ ಹೆಸರಿಲ್ಲ ಅನ್ನೋದು ಸ್ವಲ್ಪ ಕುತೂಹಲ ಮೂಡಿಸಿದೆ.
ಹ್ಮ್ ನಾಯಕನೇ ಈ ಸ್ಥಿತಿಯಲ್ಲಿರುವಾಗ ಇದರ ಜಾಗತಿಕ ಪರಿಣಾಮಗಳು ಏನು? ಅಮೆರಿಕದ ನಿಜವಾದ ಉದ್ದೇಶವಾದರೂ ಏನಿರಬಹುದು?
ಈಗ ನೋಡಿ, ಅಮೆರಿಕದ ಲಾಂಗ್ ಟರ್ಮ್ ಗೋಲ್ ಯಾವಾಗಲೂ ತನ್ನ ಸೂಪರ್ ಪವರ್ ಸ್ಟೇಟಸ್ ಉಳಿಸ್ಕೊಳ್ಳೋದು.
ಸರಿ.
ಮಧ್ಯಪ್ರಾಚ್ಯದಲ್ಲಿ, ಅದರಲ್ಲೂ ಗಲ್ಫ್ ರೀಜನ್ನಲ್ಲಿ ತನ್ನ ಪ್ರಭಾವ ಇರಬೇಕು ಅನ್ನೋದು ಮುಖ್ಯ. ಅದಕ್ಕೆ ಇಸ್ರೇಲ್ ಒಂದ್ ರೀತಿ ಸ್ಟ್ರಾಟಜಿಕ್ ಪಾರ್ಟ್ನರ್, ಕೆಲವರು ಚೌಕಿದಾರ ಅಂತನೂ ವಿಶ್ಲೇಷಣೆ ಮಾಡ್ತಾರೆ.
ಹ್ಮ್
ಇರಾನ್ನ ಅಣುಸ್ತ್ರ ತಡೆಯೋದು ಒಂದು ಕಾರಣ ಇರ್ಬೋದು. ಇನ್ನೊಂದು, ಆ, ಇರಾನಿನಲ್ಲಿ ಆಡಳಿತ ಬದಲಾವಣೆ ತರೋದಕ್ಕೂ ಅಮೆರಿಕ ಇಸ್ರೇಲ್ ಪ್ರಯತ್ನ ಮಾಡ್ತಿರ್ಬೋದು.
ಇರಾನ್ ಆಗಾಗ ಹಾರ್ಮುಜ್ ಜಲಸಂಧಿ ಬಂದ್ ಮಾಡ್ತೀವಿ ಅಂತ ಬೆದ್ರಿಕೆ ಹಾಕುತ್ತಲ್ಲ, ಅದು ನಿಜವಾಡ್ರೆ ಏನಾಗ್ಬೇಡ?
ಅದು ಅದು ಬಹಳ ಗಂಭೀರವಾದ ವಿಚಾರ. ಯಾಕಂದ್ರೆ ಪ್ರಪಂಚದ ಸುಮಾರು ಇಪ್ಪತ್ತು ಪರ್ಸೆಂಟ್ ತೈಲ ಸಾಗಾಟ ಆಗೋದೇ ಆ ಚಿಕ್ಕ ಜಾಗದಲ್ಲಿ.
ಇಪ್ಪತ್ತು ಪ್ರತಿಶತ?
ಹೌದು. ಇರಾನ್ ಅದನ್ನ ನೌಕಾ ಮೈನ್ಗಳನ್ನ ಇಟ್ಟು ಅಥವಾ ಬೇರೆ ರೀತಿ ಬ್ಲಾಕ್ ಮಾಡಿದ್ರೆ ಇಡೀ ಗ್ಲೋಬಲ್ ಆಯಿಲ್ ಸಪ್ಲೈ ಮೇಲೆ ದೊಡ್ಡ ಹೊಡೆತ ಬೀಳುತ್ತೆ.
ಓ, ಹಾಗಾದ್ರೆ ಭಾರತ, ಚೀನಾದಂಥ ದೇಶಗಳಿಗೆಲ್ಲ
ದೊಡ್ಡ ಸಮಸ್ಯೆ ಆಗತ್ತೆ. ಭಾರತಕ್ಕೆ ಸುಮಾರು ನಲವತ್ತು ಪರ್ಸೆಂಟ್ ತೈಲ, ಐವತ್ತು ಪರ್ಸೆಂಟ್ ಗ್ಯಾಸ್ ಅಲ್ಲೇ ಬರೋದು. ಚೀನಾಕ್ಕೂ ಅಷ್ಟೇ, ನಲವತ್ತು ಪರ್ಸೆಂಟ್ ಇಂಧನ ಅವಶ್ಯಕತೆ ಅಲ್ಲಿಂದಲೇ.
ಅಯ್ಯೋ.
ಆದರೆ ಇಲ್ಲೊಂದು ವಿಪರ್ಯಾಸ ಇದೆ. ಆಯಿಲ್ ಬೆಲೆ ಏರಿದ್ರೆ ಅಮೆರಿಕದ ಶೇಲ್ ಆಯಿಲ್ ಇಂಡಸ್ಟ್ರಿಗೆ ಲಾಭ ಆಗೋ ಸಾಧ್ಯತೆನೂ ಇದೆ.
ಹ್ಮ್ ಇದು ನಿಜಕ್ಕೂ ಕಾಂಪ್ಲೆಕ್ಸ್. ಹಾಗಾದ್ರೆ ಮೂರನೇ ಮಹಾಯುದ್ಧದ ಮಾತುಗಳೇನು ಸುಳ್ಳಲ್ವಾ? ಆ ಭೀತಿ ನಿಜವಾಗಿಯೂ ಇದೆಯಾ?
ಆತಂಕ ಖಂಡಿತ ಇದೆ. ಇದೊಂದು ಪ್ರಾದೇಶಿಕ ಸಂಘರ್ಷ, ವಿಶ್ವಯುದ್ಧ ಆಗೋ ಅಪಾಯ ಇದ್ದೇ ಇದೆ. ಯಾಕಂದ್ರೆ ಈಗ ರಷ್ಯಾ, ಚೀನಾದಂಥ ದೊಡ್ಡ ಶಕ್ತಿಗಳು ನೇರವಾಗಿ ಇರಾನ್ ಪರ ನಿಂತ್ಕೊಂಡ್ರೆ ಏನಾಗುತ್ತೆ?
ಹೌದು.
ರಷ್ಯಾ ಈಗಾಗಲೇ ಅಮೆರಿಕಕ್ಕೆ ವಾರ್ನಿಂಗ್ ಕೊಟ್ಟಿದೆ. ಮುಂದೆ ಯಾರು ಯಾರ ಕಡೆ ಹೋಗ್ತಾರ ಅನ್ನೋದು ನೋಡಬೇಕು. ಈ ಆಟ ಎಲ್ಲಿಗೆ ಹೋಡ್ ನಿಲ್ತೋ ಹೇಳೋಕ್ಕಾಗಲ್ಲ.
ಹೌದು, ಅಧಿಕಾರಕ್ಕಾಗಿ, ಸಂಪನ್ಮೂಲಕ್ಕಾಗಿ ಈ ದೊಡ್ಡ ದೇಶಗಳು ಆಡೋ ಆಟದಲ್ಲಿ.
ಹ್ಮ್.
ಯುದ್ಧದ ನೆರಳಲ್ಲೇ ಬದುಕೋ ಸಾಮಾನ್ಯ ಜನರ ಕಥೆ ಏನು?
ಹ್ಮ್.
ಅವರ ಕಣ್ಣೀರಿಗೆ ಬೆಲೆ ಇಲ್ವಾ? ಈ ಹಿಂಸೆಯಿಂದ ಹೊರಬಂದು ಶಾಂತಿ ಅನ್ನೋದನ್ನ ನೋಡಕ್ಕೆ ಸಾಧ್ಯನಾ? ಇದು ಇದು ಬಹುಶಃ ಎಲ್ಲರ ಮನಸ್ಸಲ್ಲೂ ಇರೋ ಪ್ರಶ್ನೆ ಅಲ್ವಾ?
ಹೌದು, ಉತ್ತರ ಸಿಗೋದು ಕಷ್ಟ.
ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಈ ವಿಶ್ಲೇಷಣೆ ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಮುಂದಿನ ದಿನಗಳಲ್ಲಿ ಇದೇ ರೀತಿ ಇನ್ನಷ್ಟು ಆಳವಾದ ವಿಷಯಗಳೊಂದಿಗೆ ನಿಮ್ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ.
ನಮಸ್ಕಾರ.